ಸ್ವಲ್ಪ ಕರೆಕ್ಟ್ ಆಗಿ ಏನೇನ್ ಗೋವಿಂದ ಹೇಳಿ.
ಎಸ್ಸಿ ಎಸ್ ಟಿ ಹಣ ಗೋವಿಂದ, ಮೂಡಾ site Govinda,
S C S C ಸೈಟ್ಗಳನ್ನ ನುಂಗಿದ್ರಪ್ಪ, S C ಸೈಟ್ಗಳನ್ನ ನುಂಗಿದ್ರಪ್ಪ.
ಈ ಸುಂದರನ ಸನ್ಯಾಸಿ ಮಾಡಬಹುದೇ ಅನ್ಯಾಯಕಾರಿ ಬ್ರಹ್ಮ ನಮ್ಮ ಸತ್ಯೇಂದ್ರ ಸುಂದರನ.
ಭೋಜೇಗೌಡ್ರೆ, ಏನೇನ್ ಗೋವಿಂದ ಆಗಿದೆ?
ಒಂಬೈನೂರ ಐವತ್ತು ಸೈಟು ಗೋವಿಂದ ಆಗಿದೆ.
ಇನ್ನೇನ್ ಗೋವಿಂದ?
ಮೈಸೂರು ಮಹಾರಾಜರು ಕಟ್ಟಿರೋ ಸಂಸ್ಥೆ ಗೋವಿಂದ ಆಗಿದೆ.
ಮತ್ತೇನ್ ಗೋವಿಂದ?
ವಾಲ್ಮೀಕಿ ನಿಗಮದ ಹಣ ಗೋವಿಂದ,
ವಕ್ಫ್ ಬೋರ್ಡ್ ದುಡ್ಡು Govinda,
S C S P T S P ಹಣ ಗೋವಿಂದ,
ಗೋವಿಂದ,
ಎಸ್ ಸಿ ಎಸ್ ಟಿ ಹಣ ಗೋವಿಂದ,
ಗೋವಿಂದ,
ಮೂಡಾ ಸೈಟ್ ಗೋವಿಂದ,
ಬಡವರ ಕಲ್ಯಾಣ ನಿಧಿ ಗೋವಿಂದ.
ಮೂಡ ಹಗರಣದಲ್ಲಿ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿ ಸೈಟ್ಗಳನ್ನು ಲೂಟಿ ಮಾಡಿ ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬದವರು, ಅವರ ಹಿಂಬಾಲಕರು ಎಲ್ಲರೂ ಕೂಡ ಹಣವನ್ನು ಹೊಡೆದಿರುವಂಥದ್ದು ಜಗಜ್ಜಾಹೀರಾತು ಆಗಿದೆ. ಅದು ದಲಿತರ ಜಮೀನು, ಬೋಗಸ್ ಆಗಿ ಕನ್ವರ್ಷನ್ ಮಾಡ್ಕೊಂಡಿದ್ದಾರೆ, ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡ್ಕೊಂಡಿದ್ದಾರೆ, ಬೋಗಸ್ ಆಗಿ ಡಿನೋಟಿಫಿಕೇಶನ್ ಆಗಿದೆ. ಮತ್ತೆ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ತಗೊಂಡು ಈಗಾಗಲೇ ಅದು ಸೈಟ್ ಆಗಿ ಮಾರ್ಪಾಡಾಗಿ ಸೈಟ್ಗಳು ಹಂಚಿಕೆ ಆಗಿರೋದನ್ನ ಆದ್ಮೇಲೆ ಹಂಚಿಕೆ ಆಗಿ ಎಲ್ಲ ಆದ್ಮೇಲೆ ಇವರು ರಿಜಿಸ್ಟರ್ ಮಾಡ್ಕೊಂಡಿರುವಂಥದ್ದು. ಅಂದ್ರೆ ಇವರು ಎಷ್ಟು ಲೂಟಿ ಹೊಡೆದಿರೋದಂತ ಸ್ಪಷ್ಟವಾಗಿದೆ. ಇದರ ವಿರುದ್ಧ ಧರಣಿಯನ್ನ ಮಾಡ್ತಾ ಇದ್ದೀರಿ. ಹಗಲು ರಾತ್ರಿ ಧರಣಿಯನ್ನ ನಾವು ಪ್ರಾರಂಭ ಮಾಡಿದ್ದೀರಿ. ರಾಜ್ಯದ ಜನರ ದುಡ್ಡು ರಾಜ್ಯದ ಜನರುಗಳಿಗೆ ಸೇರಬೇಕು. ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬಕ್ಕೆ, ಅವರ ಸ್ನೇಹಿತರಿಗೆಲ್ಲ ಈ ಆಸ್ತಿ. ಇದರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಿ. ಸ್ಪೀಕರ್ ಅವರು ಕೂಡ ಇವತ್ತು ಅವರ ನಡೆ ನೋಡಿದ್ರೆ ಒಂದೊಂದು ನಿಲುವುಗಳನ್ನು ತಾಳ್ತಾ ಇದ್ದಾರೆ. ಬೋವಿ ಹಗರಣದಲ್ಲಿ ನಾಲ್ಕು ವರ್ಷದ ಹಿಂದೆ ಆಗಿರೋದು, ಅದಕ್ಕೆ ಅನುಮತಿಯನ್ನು ಕೊಟ್ಟರು ಮಾತಾಡಕ್ಕೆ. ನಮ್ಮದಕ್ಕೆ ಮಾತ್ರ ಇದು ರೀಸೆಂಟ್ ಅಲ್ಲ, ಇದು ಕೊಡಲ್ಲ ಅಂತ ಹೇಳಿರುವಂತದ್ದು ಅಕ್ಷಮ್ಯ ಅಪರಾಧ. ಸ್ಪೀಕರ್ ಕೂಡ ತಪ್ಪು ಮಾಡಿದ್ದಾರೆ ಇವತ್ತು. ಇದರೆಲ್ಲರದ ವಿರುದ್ಧ, ಈ ಹಣ ಲೂಟಿಯಾಗಿರೋ ವಿರುದ್ಧ ನಾವು ಹಗಲು ರಾತ್ರಿ ಹೋರಾಟ ಮಾಡ್ತಾ ಇದ್ದೀರಿ. ಇವತ್ತು ರಾತ್ರಿ ಪೂರ್ತಿ ವಿಧಾನಸೌಧ ಒಳಗಡೆನೆ ನಮ್ಮೆಲ್ಲ ಶಾಸಕರು, ಜೆಡಿಎಸ್ಸಿನ ಶಾಸಕರು, ನಾವು ವಿಧಾನ ಪರಿಷತ್ತಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರು, ಜೆಡಿಎಸ್ ವಿಧಾನ ಪರಿಷತ್ ನಾವೆಲ್ಲರೂ ಕೂಡ ಧರಣಿಯನ್ನ ಮಾಡ್ತಾ ಇದ್ರಿ. ರಾಜ್ಯದ ಜನರ ದುಡ್ಡು ನಾಲ್ಕು ಸಾವಿರ ಕೋಟಿ ಇದು ಜನಗಳಿಗೆ ಸೇರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇದ್ದೀರಿ. ಈಗ ಸ್ಪೀಕರ್ ಅವರು ಊಟ ಸರ್ಕಾರ ಊಟ ಮತ್ತು ಇತರ ವ್ಯವಸ್ಥೆಗಳನ್ನು ಮಾಡ್ತೀನಿ ಅಂತ ಬಂದಿದ್ರು. ಅದನ್ನು ಸಾರಾ ಸೆಟ್ಟಾಗಿ ನಾನು ತಿರಸ್ಕಾರ ಮಾಡಿದ್ದೀನಿ. ಯಾಕೆಂದರೆ ದಲಿತರ ಹಣ ನೂರ ಎಂಬತ್ತೇಳು ಕೋಟಿ ಹಣವನ್ನು ಲೂಟಿ ಹೊಡೆದಿದ್ದಾರೆ. ಆ ಹಣದಲ್ಲಿ ನಮಗೆ ಊಟ ಆಗಲಿ, ತಿಂಡಿ ಆಗಲಿ, ಬೇರೆ ಸವಲತ್ತುಗಳು ಬೇಡ. ನಮಗೆ ಜನರ ದುಡ್ಡು, ಈ ಲೂಟಿ ಹೊಡೆದಿರುವಂಥ ಸರ್ಕಾರದ ಯಾವುದೇ ಫೆಸಿಲಿಟಿಯನ್ನು ನಮ್ಗೆ ಬೇಡ ಅಂತ ನಾವು ಈಗ ತಿರಸ್ಕಾರ ಮಾಡಿದಿರಿ. ನಮ್ಮ ಅರೇಂಜ್ಮೆಂಟನ್ನು ನಾವೇ ಮಾಡ್ಕೊಂತೀರಿ. ಯಾವುದೇ ಕಾರಣಕ್ಕೂ ಈ ಹಣದಿಂದ, ಇವರು ಲೂಟಿ ಹೊಡೆದಿರೋ ಹಣದಿಂದ ನಮ್ಗೇನಾದರೂ ಕೊಡೋಕ್ಕೆ ಬಂದರೆ ಅದನ್ನು ನಾವು ರಿಫ್ಯೂಸ್ ಮಾಡ್ತಾ ಇದ್ದೀವಿ.
ಮಹಾಜನರೇ ಕೇಳುವಂತರಾಗಿ, ಮಹಾಜನರೇ, ಕರ್ನಾಟಕ ರಾಜ್ಯದಲ್ಲಿ ಮೈಸೂರಿನಲ್ಲಿ ಮಹಾಜನರೇ ಕೇಳುವಂತರಾಗಿ ಈ ಕಥೆಯನ್ನ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಅವರಿಗೆ ತಾವೆಲ್ಲ ತಿಳಿಸಲೇಬೇಕು. ಅಲ್ಲರಿದ್ದೀರಾ? ಏನು ದೊಡ್ಡ ನಾವು ಮನೆ ಮನೆಯಲ್ಲಿ ಮಾತಾಡಬೇಕು, ತಾವೆಲ್ಲ ಕೇಳಬೇಕು. ಪೀಳಿಗೆ ವಿಚಾರದಲ್ಲಿ ಇಲ್ಲಿ ಏನ್ ನಡೆದಿದೆ ಅನ್ನೋ ವಿಚಾರವನ್ನ ಮಾನ್ಯ ಯಾರು ಮಾಡಿ.
ಕೊಡಿ, ಎಡಿಟರ್ ಮಾತಾಡಬೇಕು.
ಎಷ್ಟು ಹಣ ಗೊತ್ತೇ ನಿಮಗೆ? ನೂರ ಎಪ್ಪತ್ತೇಳು ಕೋಟಿ
ಕಟ್ ಮಾಡಿ ಹೇಳ್ತೀನಿ, ಮಾಡ್ಕೊಡ್ತೀನಿ. ಹಂಗಲ್ಲ, ಕಟ್ ಮಾಡಿ ಮಾಡ್ಕೊಡ್ತೀನಿ.
ಇಲ್ಲ ಇದೀವಿ ಸರ್.
ಸ್ವಲ್ಪ ಕರೆಕ್ಟ್ ಆಗಿ ಏನೇನ್ ಗೋವಿಂದ ಹೇಳಿ.
ಎಸ್ ಸಿ ಎಸ್ ಟಿ ಹಣ ಗೋವಿಂದ, ಮೂಡಾ site Govinda, S C.
S S C S C ಸೈಟ್ಗಳನ್ನ ನುಂಗಿದ್ರಪ್ಪ, S C ಸೈಟ್ಗಳನ್ನ ನುಂಗಿದ್ರಪ್ಪ.
ಪೊಲೀಸವ್ರನ್ನೆಲ್ಲ ತಳ್ಳಿಬಿಟ್ಟು ಬಾಗ್ಲಾಕಂತ.
ಶಂಕರ ಸುವನ ಕೇಸರಿ ನಂದನ,
ಕೇಸರಿ ನಂದನ,
ತೇಜ ಪ್ರತಾಪ ಮಹಾಜಗ ಬಂಧನ, ವಿದ್ಯಾವಾನ್ ಗುಣೀಯತಿ ಚಾತುರ, ರಾಮ ಕಾಲ ಕರಿಬೇಕು ಆತುರ, ಪ್ರಭು ಚರಿತ್ರ ಸುನಿಬೇಕು ರಸಿಯ.
ಸೂಕ್ಷ್ಮ ರೂಪ ಧರಿಸಿ ಅಧಿಕಾವ.
ಏ ಡೋರ್ ಹಾಕೋ, ಏ ಮಾತಾಡ್ಬೇಕು ನಾವ್. ಯಾವ ಡೋರ್ ಹಾಕಪ್ಪ, ಡೋರ್ ಹಾಕು, ಮಾತಾಡ್ಬೇಕು ನಾವು, ಡೋರ್ ಹಾಕು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯನವರಿಗೆ.
ಎಸ್ಸಿ ಸಮುದಾಯಕ್ಕೆ ಸೇರಿದ ಸೈಟ್ಗಳನ್ನ ಕೊಳ್ಳೆ ಹೊಡೆದಿರುವ ಸರ್ಕಾರಕ್ಕೆ, ಎಸ್ಸಿ ಸಮುದಾಯಕ್ಕೆ ಸೈಟ್ ಸೇರಿದ ಜಮೀನನ್ನ ಕೊಳ್ಳೆ ಹೊಡೆದಿರುವಂತ ಸಿದ್ದರಾಮಯ್ಯ ಅವರಿಗೆ, ಎಸ್ಸಿ ಸಮುದಾಯಕ್ಕೆ ಸೇರಿದಂತ ಜಮೀನನ್ನ ನುಂಗಿದ ಸಿದ್ದರಾಮಯ್ಯ ಅವರಿಗೆ, ಎಸ್ಸಿ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯ ಜಮೀನನ್ನ ನುಂಗಿದ ಸಿದ್ದರಾಮಯ್ಯ ಅವರಿಗೆ.